ಹಲೋ ಎವ್ರಿವನ್, ಹೊರಗಡೆ ಮಳೆ ಸ್ಟಾರ್ಟ್ ಆಗೈತಿ. ಅದಕ್ಕೆ ಮನೆ ಒಳಗಿದ್ದವ್ರಿಗೆ ಏನಾರ ಸ್ನ್ಯಾಕ್ಸ್ ಬೇಕಾಗೈತಿ. ಮಸ್ತ್ ಟೇಸ್ಟಿ ಇರುವಂಥ ಒಂದು ಸ್ನ್ಯಾಕ್ಸನ್ನು ರೆಡಿ ಮಾಡೋಣ ಬರ್ರಿ. ನಾನಿಲ್ಲಿ ಒಂದು ಪರಾತೊಳಗೆ ಮೂರು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡೇನಿ ರೀ. ಮತ್ತು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಜ್ವಾಯಿನ್ ಹಾಕೀನಿ. ನಾನಿಲ್ಲಿ ಯಾವ ಕಪ್ಪಿಂದ ಗೋಧಿ ಹಿಟ್ಟನ್ನು ಮೆಜರ್ಮೆಂಟ್ ಮಾಡಿದ್ನಲ್ಲ, ಅದ ಕಪ್ಪಿಂದ ಅರ್ಧದೊಳಗಿನ ಅರ್ಧ ಭಾಗ ಅಂದ್ರೆ ಕಾಲು ಕಪ್ನಷ್ಟು ಕುಕ್ಕಿಂಗ್ ಆಯಿಲ್ನ ಹಾಕಿ ಸರಿಯಾಗಿ ಹಿಟ್ಟೊಳಗೆ ಮಿಕ್ಸ್ ಮಾಡಾಕತ್ತೀನಿ ರೀ. ಇಲ್ಲಿ ಹಾಕಿರುವಂಥ ಕುಕ್ಕಿಂಗ್ ಆಯಿಲ್ ಏನೈತಲ್ಲ, ಅದು ಹಿಟ್ಟಿನ ಪ್ರತಿಯೊಂದು ಕಣಕ್ಕೂ ಸೇರಬೇಕು. ಅಲ್ಲಿ ತನಕ ಸರಿಯಾಗಿ ಮಿಕ್ಸ್ ಮಾಡಿ ಉಂಡೆ ಕಟ್ಟಿ ನೋಡಿರಿ, ಬೈಂಡಿಂಗ್ ಸರಿಯಾಗಿ ಕೂಡಾಕತ್ತೈತಂದ್ರೆ ಹಿಟ್ಟು ರೆಡಿ ಐತಿ. ಹಿಟ್ಟು ಮತ್ತು ಎಣ್ಣೆ ಸರಿಯಾಗಿ ಮಿಕ್ಸ್ ಆಗಿಲ್ಲ ಅಂದ್ರೆ ಅದು ಸ್ನ್ಯಾಕ್ಸ್ ಮಾಡಿದ್ದು ಕುರ್ಕುರು ಅನ್ನೋದಿಲ್ಲ, ಮೆತ್ತಗಾಗ್ಬಿಡ್ತಾವೆ. ಅದಕ್ಕಾಗಿ ಒಂದು ಟೇಬಲ್ ಸ್ಪೂನ್ನಷ್ಟು ಮೆಣಸು ಸಣ್ಣಗೆ ಪುಡಿ ಮಾಡಿ ಈ ಹಿಟ್ಟೊಳಗೆ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಆಮೇಲೆ ರುಚಿಗೆ ಬೇಕಾದಷ್ಟು ಸಾಲ್ಟನ್ನು ಆ್ಯಡ್ ಮಾಡೇನಿ. ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂಥೇಳಿ ನಾನಿಲ್ಲಿ ಒಂದು ಚೀಸ್ ಕ್ಯೂಬನ್ನು ಯೂಸ್ ಮಾಡತ್ತೀನಿ. ಚೀಸ್ ಹಾಕೋದು ಟೋಟಲಿ ಆಪ್ಷನಲ್ ಐತ್ರಿ, ಬೇಕಂದ್ರೆ ಹಾಕ್ಬೋದು, ಅವೈಲೇಬಲ್ ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ. ನಾನಿಲ್ಲೇ ಪ್ರೊಸೆಸ್ಡ್ ಚೀಸ್ನ ತೊಗೊಂಡೇನಿ. ಬೇರೆ ಪಿಜ್ಜಾಗದು ಹಾಕೋದು ಬರ್ತೈತಿ, ಅದೆಲ್ಲ ತೊಗೊಳೋದು ಬ್ಯಾಡ್ರಿ. ಕೊಬ್ಬರಿ ತುರಿಯೋದು ಸಣ್ಣ ಪ್ಲೇಟ್ ಇರ್ತೈತಲ್ರಿ, ಅದ್ರೊಳಗೆ ನಾನು ಇದನ್ನು ಗ್ರೇಟ್ ಮಾಡೇನಿ, ಅಂದ್ರೆ ಹಿಟ್ಟೊಳಗದ ಸರಿಯಾಗಿ ಮಿಕ್ಸ್ ಆಗಲಿ ಅಂಥೇಳಿ. ಈಗ ಇನ್ನೊಂದು ಸಲ ಇದನ್ನ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಗಟ್ಟಿಯಾಗಿ ಇದನ್ನ ಹಿಟ್ಟು ನಾದ್ಕೊಳ್ಳೋಣಂತ. ಯಾವುದೇ ಕಾರಣಕ್ಕೂ ಹಿಟ್ಟನ್ನು ಮೆತ್ತಗೆ ಮಾಡ್ಕೋಬೇಡ್ರಿ, ನೀರು ನೋಡ್ಕೊಂಡು ಸ್ವಲ್ಪ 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 ಹಾಕ್ತಾ ನಾದ್ತಾ ಹೋಗ್ರಿ. ಮೆತ್ತಗಾಯ್ತಂದ್ರೆ ಅದು ಮಾಡೋಕೆ ಬರೋದಿಲ್ಲ ರೀ, ಆದಷ್ಟು ಗಟ್ಟಿ ಇರಲಿ ಹಿಟ್ಟು. ಈ ರೆಸಿಪಿನ ಮೈದಾ ಒಳಗೂ ಮಾಡ್ಬೋದು ರೀ, ಬಟ್ ನಮ್ಗೆ ಆಪ್ಷನ್ ಐತಿಲ್ಲೇ ಮೈದಾ ಬದಲು ಗೋಧಿ ಹಿಟ್ಟು ಯೂಸ್ ಮಾಡ್ಕೋಬೋದು. ಒಂದೊಂದು ರೆಸಿಪಿ ಒಳಗೆ ಆಪ್ಷನ್ ಇರೋದಿಲ್ಲ, ಅದನ್ನು ಯೂಸ್ ಮಾಡ್ಬ ಮಾಡಬೇಕಾಗಿರ್ತೈತಿ. ಆವಾಗ ಮೈದಾನ ಯೂಸ್ ಮಾಡ್ಕೊಳ್ಳೋದು. ಇಲ್ಲಿ ಆಪ್ಷನ್ ಇದ್ದಿದ್ದಕ್ಕೆ ನಾವು ಗೋಧಿ ಹಿಟ್ಟನ್ನು ತೊಗೊಂಡೀವಿ. ಈಗ ಒಂದು ಬಾಣಲೆ ಒಳಗೆ ಆಯಿಲ್ನ ಸ್ವಲ್ಪ ಬಿಸಿ ಆಗಕ್ಕೆ ಇಡೋಣಂತ. ಗ್ಯಾಸ್ ಸ್ಟವ್ನ ಪೂರಾ ಸಿಮ್ ಒಳಗೆ ಇಟ್ಕೊಂಡ್ಬಿಟ್ರಿ, ಯಾಕಂದ್ರೆ ಇದನ್ನ ಲಟ್ಟಿಸಿ ನಾವು ಕಟ್ ಮಾಡೋ ತನಕ ಅಂದ್ರೆ ಸ್ವಲ್ಪ ಟೈಮ್ ಬೇಕಾಗ್ತೈತಿ. ಅಲ್ಲಿ ತನಕ ನಿಧಾನಕ್ಕೆ ಅದು ಬಿಸಿ ಆಗ್ತಿರ್ತೈತಿ. ನಾನಿಲ್ಲಿ ಕಲಸಿಟ್ಟಿರುವಂಥ ಹಿಟ್ಟನ್ನು ನಾಲ್ಕು ಪಾರ್ಟ್ ಥರ ಕಟ್ ಮಾಡಿ ಇಟ್ಕೊಳತ್ತೀನಿ. ಚಪಾತಿ ಮಾಡೋಕೆ ಏನು ಹಿಟ್ಟು ತಗೋತೇವಲ್ರಿ, ಅದಕ್ಕಿಂತ ಸ್ವಲ್ಪ ದೊಡ್ಡವನೇ ಇರಲಿ. ಭಾಳ ಸಣ್ಣ ಮಾಡ್ಕೊಂಡ್ರೆ ಮತ್ತು ಟೈಮ್ ಭಾಳ ತೊಗೊಂಡ್ಬಿಡ್ತೈತಿ. ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಹಿಟ್ಟನ್ನ ಕಟ್ ಮಾಡಿ ತಗೊಳೋಣ್ರಿ. ನಾನಿಲ್ಲಿ ಚಪಾತಿ ಮಾಡೋದು ಮಣಿ ತಗೊಂಡಿಲ್ರಿ, ಯಾಕಂದ್ರೆ ಇವು ದೊಡ್ಡ ಸೈಜಿಗೆ ಆಗೋದ್ರಿಂದ ಅದ್ರೊಳಗೆ ಸರಿ ಆಗೋದಿಲ್ಲ. ಹಾಗಾಗಿ ಗ್ಯಾಸಿಂದ ಏನು ಪ್ಲ್ಯಾಟ್ಫಾರ್ಮ್ ಇರ್ತೈತಲ್ಲ ಅದ್ರ ಮೇಲೆನ ಡೈರೆಕ್ಟಾಗಿ ಲಟ್ಸಾತೀನಿ.
ಒಣ ಗೋಧಿ ಹಿಟ್ಟು ಹಾಕಿ ಹಂಗೆ ಲಟ್ಟಿಸ್ತಾ ಹೋಗೋಣ ಅಂತ ಇದನ್ನು. ಈ ರೆಸಿಪಿ ಮಾಡೋಕೆ ಭಾಳ ಏನು ಟೈಮ್ ಬೇಕಾಗೋದಿಲ್ಲ, ಒಂದು ಅರ್ಧ ಗಂಟೆ ಒಳಗೆಲ್ಲ ಆರಾಮ್ಸೆ ಮಾಡ್ಕೊಂಡು ಬಿಡ್ಬೋದು. ಮಳೆಗಾಲ ಸ್ಟಾರ್ಟ್ ಆಯ್ತಂದ್ರೆ ಏನೇನೋ ತಿನ್ಬೇಕಂತ ಹೇಳಿ ಫುಡ್ ಕ್ರೇವಿಂಗ್ ಚಾಲೂ ಆಗಿಬಿಡ್ತೈತ್ರಿ. ನಮ್ಮ ಕಡೆ ಅಂತೂ ಮಳೆ ಒಂದು ಸಲ ಸ್ಟಾರ್ಟ್ ಆಯ್ತಂದ್ರೆ ವಾರಾನ್ಗಟ್ಲೆ ಹಂಗೆ ಸುರಿದ ಸುರಿತೈತಿ, ನಡು ಗ್ಯಾಪ ಕೊಡೋದಿಲ್ಲ. ಅವಾಗ ತಿನ್ನಕ್ಕೆ ಈ ಥರ ಎಲ್ಲ ಬೇಕಾಗ್ತೈತಿ. ಈಗ ನಾನು ಇದನ್ನು ಚಪಾತಿ ಥರ ದೊಡ್ಡ ಸೈಜಿಗೆ ಲಟ್ಟಿಸ್ಕೊಂಡು ಸ್ವಲ್ಪ ಸ್ಕ್ವೇರ್ ಶೇಪಿಗೆ ಕಟ್ ಮಾಡಿ ತೆಗ್ಯಾಕತ್ತೀನಿ ಅದನ್ನು. ಮತ್ತು ನಾನು ಇದನ್ನು ಕಟ್ ಮಾಡೋಕೆ ಕರ್ಚಿಕಾಯಿ ಎಡ್ಜ್ ಕಟ್ ಮಾಡೋದಿರ್ತೈತಲ್ರಿ, ಅದನ್ನು ತೊಗೊಂಡೇನಿ. ನಿಮ್ಮ ಹತ್ರ ಇಲ್ಲಾಂದ್ರೆ ಪಿಜ್ಜಾ ಕಟ್ರ್ ಇದ್ರೆ ಪಿಜ್ಜಾ ಕಟ್ರೆ ತಗೋರಿ, ಇಲ್ಲಾಂದ್ರೆ ಚಾಕುಯಿಂದನೂ ಕಟ್ ಮಾಡ್ಬೋದು. ನಾನಿಲ್ಲಿ ಉದ್ದುದ್ದ ಸ್ಟ್ರಿಪ್ಸ್ ಥರ ಕಟ್ ಮಾಡತ್ತೀನಿ, ಒಂದೊಂದು ಇಂಚಿನ ಸೈಜಿಂದ. ಸ್ಟ್ರಿಪ್ಸ್ ಇವು ಭಾಳ ಉದ್ದ ಇರೋದ್ರಿಂದ ನಾನು ಅಡ್ಡಗನು ಕಟ್ ಮಾಡೇನಿ ರೀ. ಇಲ್ಲೇ ಹಿಟ್ಟನ್ನು ಭಾಳ ಗಟ್ಟಿಯಾಗಿ ನಾದ್ಕೊಂಡಿದ್ವಿ ನಾವು, ಅದಕ್ಕೆ ನೋಡ್ರಿ ಈಸಿಯಾಗಿ ಬರಾಕತ್ತಾವ ಅವು, ಹಿಡ್ಕೊಂಡಿಲ್ಲ ತಳಕ್ಕೇನು. ಚಾಕುಯಿಂದ ನೋಡ್ರಿ ಆರಾಮ್ಸೆ ಬರಾತಾವ. ಎಲ್ಲನೂ ಬಿಡಿಸಿಟ್ಕೋರಿ. ಬಿಡಿಸಿಟ್ಕೊಂಡು ಆಯಿಲ್ ನಮ್ದು ಕಾದೈತೆ ಆಲ್ರೆಡಿ, ಅದ್ರೊಳಗೆ ಹಾಕೋಣಂತ. ಆಯಿಲ್ ಕರೆಕ್ಟಾಗಿ ಬಿಸಿ ಆಗೈತ್ರಿ. ಈಗ ಇವನ್ನ ಒಂದೊಂದು ಹಾಕ್ತಾ ಹೋಗ್ರಿ. ಇದ್ರೊಳಗೆ ಚೀಸ್ ಹಾಕಿ ಮಾಡಿರೋದ್ರಿಂದ ಇವಕ್ಕೆ ನಾವು ಚೀಸ್ ಪಾಪಡ್ ಅಂಥೇಳಿ ಕರೆಯೋಣ. ತೆಳ್ಳಗೆ ಇರೋದ್ರಿಂದ ಜಲ್ದಿನ ಎಣ್ಣೆ ಒಳಗೆ ಕರದ್ ಬಿಡ್ತಾವ್ರಿ, ಭಾಳ ಏನು ಟೈಮ್ ತೊಗೊಳೋದಿಲ್ಲ. ಇದ್ರೊಳಗೆ ಮೆಣಸು ಕಾಳು ಹಾಕಿವಲ್ಲ, ಅದಕ್ಕೆ ಭಾಳ ಟೇಸ್ಟಿ ಅನ್ನಿಸ್ತಾವ ತಿನ್ನಾಕ. ಇದ್ರೊಳಗೆ ಮೀಡಿಯಮ್ ಖಾರ ಐತ್ರಿ. ಸ್ವಲ್ಪ ಎಕ್ಸ್ಟ್ರಾ ಸ್ಪೈಸಿ ಬೇಕಂದ್ರೆ ಮ್ಯಾಗ ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಹಾಕ್ಕೋಬೋದು. ಕಲರ್ ನೋಡ್ರಿ ಸರಿಯಾಗಿ ಬಂದೈತಿ, ಅಂದ್ರೆ ಫ್ರೈ ಆಗ್ಯಾವ. ಈಗ ತೆಗೆದು ನೆಕ್ಸ್ಟ್ ಬ್ಯಾಚ್ ಹಾಕೋಣ ಅಂತ. ಭಾಳ ಕೆಂಪಾಗುತನ ಎಣ್ಣೆ ಒಳಗೆ ಬಿಡೋದು ಬ್ಯಾಡ್ರಿ, ಯಾಕಂದ್ರೆ ತೆಗೆದಿಂದ ಆಮೇಲೆ ಇನ್ನೊಂದು ಸ್ವಲ್ಪ ಡಾರ್ಕ್ ಕಲರ್ ಅನ್ನಿಸ್ತಾವು. ಅದೇ ಥರ ಎಲ್ಲನೂ ಕರೆದು ತೆಗೆದಿಟ್ಟೇನೆ ನಾನಿಲ್ಲೇ. ನೋಡಾಕಂತೂ ಸೂಪರ್ ಆಗ್ಯಾವ, ಬಟ್ ತಿನ್ನಾಕೂ ಹಂಗೆ ಟೇಸ್ಟಿ ಆಗ್ಯಾವ. ನೀವು ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿರಿ, ನಿಮ್ಮ ಮನೆಯೊಳಗೂ ಎಲ್ಲರೂ ಇಷ್ಟಪಡ್ತಾರೆ. I hope video ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. Thank you for watching.
ಹಾಂ.